ಸಾರ್ವಜನಿಕರಿಗೆ ಸ್ಪಂದಿಸುತ್ತಿರುವ ಅಧಿಕಾರಿಗಳಿಗೆ, ಸಾರ್ವಜನಿಕರ ಸ್ಪಂದಿಸುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಬೇಜವಾಬ್ದಾರಿ ಕಂದಾಯ ಅಧಿಕಾರಿಗಳಿಗೆ,
ಹೇಳಿ ಧಿಕ್ಕಾರ,
ಬೇಜವಾಬ್ದಾರಿ ನಗರಸಭೆ ಕಂದಾಯ ಅಧಿಕಾರಿಗಳಿಗೆ.
ಹೇಳಿ ಧಿಕ್ಕಾರ. ಪ್ರಜೆಗಳಿಗೆ ಅನ್ಯಾಯ ಮಾಡ್ತಿರುವಂತ ಅಧಿಕಾರಿಗಳಿಗೆ, ಪ್ರಜೆಗಳಿಗೆ ಅನ್ಯಾಯ ಮಾಡ್ತಿರುವಂತ ಅಧಿಕಾರಿಗಳಿಗೆ
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಬೇಕೇ ಬೇಕು, ಬೇಜವಾಬ್ದಾರಿ ಕಂದಾಯ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಕಂದಾಯ ಅಧಿಕಾರಿಗಳಿಗೆ
ನ್ಯಾಯ ಬೇಕು. ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ.
ನ್ಯಾಯ ಬೇಕು.
ಪ್ರಜೆಗಳಿಗೆ ಅನ್ಯಾಯ ಮಾಡ್ತಿರುವಂತ ಅಧಿಕಾರಿಗಳಿಗೆ, ಪ್ರಜೆಗಳಿಗೆ ಅನ್ಯಾಯ ಮಾಡ್ತಿರುವಂತ ಅಧಿಕಾರಿಗಳಿಗೆ.
ನನ್ನ ಹೆಸರು ಮುರಳೀಗೌಡ ಅಂತ, ನಗರಸಭಾ ಸದಸ್ಯರು. ಇವತ್ತೇನು ನಮ್ಮ ಕೋಲಾರ ನಗರಸಭೆಯಲ್ಲಿ DCB ಶಾಖೆಯಲ್ಲಿ ಈ ಕಂದಾಯ ಅಧಿಕಾರಿಗಳು ಕೆಲವರು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕಲೆಕ್ಷನ್ ಅಂತ ಕಚೇರಿಗೆ ಬರೋದಿಲ್ಲ. ಮಧ್ಯಾಹ್ನದ ಮೇಲೆ 3 ಗಂಟೆಯಿಂದ 6 ಗಂಟೆ 5:30ವರೆಗೂ ಇರ್ತಾರೆ ಅಂತ ಬೋರ್ಡ್ ಹಾಕ್ತಾರೆ. 3 ಗಂಟೆಯಿಂದ 5:30ವರೆಗೂ ಕೂಡ ಕಚೇರಿಗೆ ಬರ್ತಾ ಇಲ್ಲ. ಈಗ ಸುಮಾರು ಒಂದು 4-5 ದಿವಸ, ಸುಮಾರು ಒಂದು 8-10 ದಿವಸದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅನ್ನೋ ಇದರಲ್ಲಿ ಓಡಾಡ್ತಾ ಇದ್ದಾರೆ. ಸಂತೋಷ, ಸರ್ಕಾರದ ಆದೇಶ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಸಂತೋಷ, ಅವರು ಸಮೀಕ್ಷೆ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಮೊನ್ನೆ ಗುರುವಾರ ಬುಧವಾರನೂ ನೋಟಿಸ್ ಬೋರ್ಡಲ್ಲಿ ಹಾಕಿದ್ರು, ಇವತ್ತು ಸೆನ್ಸಸ್ ಸಮೀಕ್ಷೆ ಇದೆ ಬರೋದಿಲ್ಲ ಅಂತ. ಮತ್ತೆ ಗುರುವಾರ ಬೋರ್ಡ್ ಹಾಕಿದ್ರು, ಸಮೀಕ್ಷೆ ಇದೆ ಲಭ್ಯವಿರೋದಿಲ್ಲ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿದ್ರು. ಎಲ್ಲ 3 ಗಂಟೆಗೆ ಬಂದಂಥ ಜನ ಎಲ್ಲ ವಾಪಸ್ ಹೋದ್ರು, ಸದಸ್ಯರು ಕೂಡ ವಾಪಸ್ ಹೋದ್ರು. ಮತ್ತೆ ಶುಕ್ರವಾರ ಕೂಡ ನೋಟಿಸ್ ಬೋರ್ಡ್ ಮೆತ್ತಿದ್ರು, ಅವತ್ತು ವಾಪಸ್ ಹೋದ್ರು. ಅವತ್ತು ಏನು ಹೇಳಿದ್ರು ಅಂದರೆ, ಈಗ 3 ದಿವಸನೂ ಅಟ್ಲೀಸ್ಟ್ ಸಂಜೆ ಬಂದು ಒಂದು 1 ಅವರ್ 1.5 ಅವರನ್ನ ಸಮೀಕ್ಷೆ ಮುಗಿಸ್ಕೊಂಡು ಬಂದು ಅಧಿಕಾರಿಗಳು ನಗರಸಭೆ DCB ಶಾಖೆಯಲ್ಲಿ ಕಂದಾಯ ಅಧಿಕಾರಿಗಳು ಕೂತ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿದಾಗ, ಇಲ್ಲ ಸೋಮವಾರದಿಂದ ರೆಗ್ಯುಲರ್ ಆಗಿರ್ತಾರೆ, ಬೆಳಿಗ್ಗೆ ಮಾತ್ರ ಸಮೀಕ್ಷೆ ಮಾಡ್ಕೊತಾರೆ, ಮಧ್ಯಾಹ್ನದ ಮೇಲೆ ಇರ್ತಾರೆ ಅಂತ ಹೇಳಿದ್ರು. ಆದರೆ ಇವತ್ತು ಬಂದರೆ ಒಬ್ಬರೇ ಒಬ್ರಿಲ್ಲ ಆಫೀಸಲ್ಲಿ. ಯಾರೋ ಏನೋ ರಜಾ ಹಾಕಿದ್ದಾರೆ ಅಂತ ಹೇಳಿದ್ರು, ಓಕೆ. ಆದರೆ ಬೇರೆ ಅಧಿಕಾರಿಗಳು ಯಾರೂ ಇಲ್ಲ. ಬೇರೆ ದಿನಗಳಲ್ಲಿ RO ಮಾತ್ರ ಕಚೇರಿಗೆ ಬರ್ತಾರೆ, 3 ಗಂಟೆ ಕರೆಕ್ಟಾಗಿ ಬರ್ತಾರೆ, ಅವ್ರು 6 ಗಂಟೆವರೆಗೂ ಇರ್ತಾರೆ ಕಚೇರಿಯಲ್ಲಿ. ಆದರೆ ಅವ್ರ ಕೈ ಕೆಳಗಿರುವಂಥ ಅಧಿಕಾರಿಗಳು ಸುಮಾರು 70% ಅಧಿಕಾರಿಗಳಿರೋದಿಲ್ಲ. ಎಲ್ಲರೂ ಬೇರೆ ಬೇರೆ ನೆಪದಲ್ಲಿ ಜೆರಾಕ್ಸ್ಗೆ ಹೋದೆ, ನಾನು ಟೈಪಿಂಗ್ ಹೋಗಿದ್ದೆ, ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ, ಇಲ್ಲಿ ಹಿಂದೆ ಹೋಗಿದ್ದೀನಿ, ಅಲ್ಲಿ ಹೋಗಿದ್ದೀನಿ ಅಂದ್ಕೊಂಡು ಹೇಳ್ಕೊಂಡು ಕಾಲಹರಣ ಮಾಡಿ ಪಾಪ ಜನಸಾಮಾನ್ಯರು, ಹಿರಿಯ ನಾಗರಿಕರು ಖಾತೆ ಏನು ಖಾತೆ ಬದಲಾವಣೆಗೋ, ಖಾತೆ ನಕಲ್ಗೋ ಅಥವಾ ಟ್ಯಾಕ್ಸ್ ಅಪ್ಡೇಟ್ಗೋ ಬರುವಂಥ ನಮ್ಮ ನಗರದ ಏನು ನಿವಾಸಿಗಳಿಗೆ, ಸಾರ್ವಜನಿಕರಿಗೆ ಏನು ನಗರಸಭೆಗೆ DCB ಶಾಖೆಗೆ ಸಣ್ಣ ಪುಟ್ಟ ಕೆಲಸಗಳಿಗೆ ಬರ್ತಾರೋ ಇಂಥವ್ರಿಗೆಲ್ಲ ಸುಮ್ಮನೆ ಅಲ್ದಾಡಿಸಿ ಕೊಡಬಾರ್ದು ತೊಂದರೆ ಕೊಟ್ಟು ಇವತ್ತು ಸಮಸ್ಯೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ನಗರಸಭೆಯಲ್ಲಿ ಇವತ್ತು ಸೆನ್ಸಸ್ ಆದ್ಮೇಲೆ ಆದ್ರೂ ಕೂಡ ಎಲ್ಲ ಒಂದ್ ಕಡೆ ಸೆನ್ಸಸ್ ಹೇಳ್ಕೊಂಡು ಅವರು ಆಟ ಆಡ್ತಾ ಇದ್ರೆ ಆಡ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ, ಸರ್ಕಾರದ ಆದೇಶ.
ನಾವು ಅದನ್ನು ಏನು ಮಾತಾಡೋಂಗಿಲ್ಲ. ಆದರೆ ಸೆನ್ಸಸ್ ಆದಮೇಲಾದರೂ ಕೂಡ ನಮ್ಮ ಪೌರಾಯುಕ್ತರು ಅವರು ಬೆಳಗ್ಗೆ ಎಲ್ಲಿ ಬರ್ತಾರೆ, ಎಲ್ಲಿ ವಸೂಲಿಗೆ ಹೋಗ್ತಾರೆ, ಎಲ್ಲಿ ಯಾರ ಹತ್ರ ವಸೂಲಿ ಮಾಡ್ತಾರೆ, ಎಲ್ಲೆಲ್ಲಿ ನಮ್ಮ ನಗರಸಭೆ ಕಂದಾಯ ವಸೂಲಿ ಮಾಡ್ತಾರೆ, ಏನು ಕೆಲಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಗಾ ಇಡಬೇಕು. ಪೂರ್ತಿ ನಮ್ಮ ಪೌರಾಯುಕ್ತರು ಅವ್ರಿಗೆ ಲೀನಿಯನ್ಸ್ ಕೊಟ್ಬಿಟ್ಟಿದ್ದಾರೆ ಅಧಿಕಾರಿಗಳಿಗೆ. ಅವ್ರ ಇಷ್ಟ ಬಂದಂಗೆ ಹೋಟ್ಲುಗಳಲ್ಲಿ ಕೂತ್ಕೊಂಡು ಕಾಲಹರಣ ಮಾಡಿಕೊಂಡು, ಅಲ್ಲಿ ಇಲ್ಲಿ ಟೀ ಕುಡ್ಕೊಂಡು ಕಾಫಿ ಕುಡ್ಕೊಂಡು ಕಾಲಹರಣ ಮಾಡಿಕೊಂಡು, ಬೇರೆ ನಮ್ಮ ಕೆಲವು ನಗರಸಭೆ ದಲ್ಲಾಳಿಗಳ ಜೊತೆಯಲ್ಲಿ ಸಂಪರ್ಕ ಇಟ್ಕೊಂಡು ಅವ್ರ ಕೆಲಸಗಳು ಮಾತ್ರ ಇನ್ ಟೈಮಿಗೆ ಮಾಡಿಕೊಟ್ಕೊಂಡು ನಮ್ಮ ಜನಸಾಮಾನ್ಯರನ್ನ, ನಮ್ಮ ನಗರಸಭಾ ಸದಸ್ಯರುಗಳನ್ನೆಲ್ಲ ಅಲ್ದಾಡಿಸ್ಕೊಂಡು ಈ ಪರಿಸ್ಥಿತಿಗೆ ತಂದಿಕ್ಕಿದ್ದಾರೆ. ಇನ್ನು ಮುಂದೆ ಪೌರಾಯುಕ್ತರವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂದರೆ ಇದ್ರ ಬಗ್ಗೆ ನಾವು ವಿಡಿಯೋ ರೆಕಾರ್ಡಿಂಗ್ ಮಾಡಿ ಅವ್ರು ಎಲ್ಲೆಲ್ಲಿ ಕಾಲಹರಣ ಮಾಡ್ತಾ ಇದ್ದಾರೆ ಅಂತ ನಾವು ಮಾಧ್ಯಮದವ್ರಿಗೆ ಕೊಡ್ಬೇಕಾಗ್ತದೆ.
ಮತ್ತೆ ಕಮಿಷನರ್ ಹತ್ರ ಹೋಗಿದ್ರಲ್ಲ, ಏನು ಆಶ್ವಾಸನೆ ಕೊಟ್ಟರು ಅಂತ?
ಕಮಿಷನರ್ ಅವರು ಪೌರಾಯುಕ್ತರು ಗಮನಕ್ಕೆ ನಾವು ತಂದ್ರೆ ಈ ತರ ಸಮೀಕ್ಷೆ ಇದೆ, ಎಷ್ಟೊತ್ತಿಗೆ ಬರ್ತಾರೆ, 4 ಗಂಟೆಗೆ ಬರ್ತಾರೆ. 4 ಗಂಟೆವರೆಗೂ ನೋಡಿದ್ರೆ ಯಾರೊಬ್ಬ ಕಂದಾಯ ಅಧಿಕಾರಿನೂ ಬರಲಿಲ್ಲ. ROಗೆ ದೂರವಾಣಿ ಕರೆ ಮಾಡಿದಕ್ಕೆ RO ರಜಾ ಅಲ್ಲಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ಮಿಕ್ಕಿದ್ದ ಏನು ಕಂದಾಯ ಅಧಿಕಾರಿಗಳು ಯಾರು ಬರದೇ ಇದ್ದಿದ್ರಿಂದ ಪಾಪ ಎಲ್ಲ ಹಿರಿಯ ನಾಗರಿಕರು, ಸಾರ್ವಜನಿಕರು, ನಗರದಲ್ಲಿ ಯಾರು ಕೆಲವರೆಲ್ಲ ಕೆಲಸ ಕಾರ್ಯಗಳಿಗೆ ಏನು ಖಾತೆ ಸಂಬಂಧಪಟ್ಟಂಗೆ DCB ಶಾಖೆಗೆ ಬಂದಿದ್ರು. ಅವರೆಲ್ಲ ಕೂತ್ಕೊಂಡು ನಾವು ಧರಣಿ ಮಾಡಿದ್ರಿ. ನಾವು ಧರಣಿ ಮಾಡಿದ್ರು ಕೂಡ ಪೌರಾಯುಕ್ತರು ಸ್ಥಳಕ್ಕೆ ಬರಲಿಲ್ಲ, ಧಿಕ್ಕಾರಗಳಿಗೆ ಹೋಗಿದ್ರಿ. ಹಾಗಾಗಿ ಆಮೇಲೆ ಎಲ್ಲ ನಾವು ಪೌರಾಯುಕ್ತರ ಕೊಠಡಿಗೆ ಎಲ್ಲ ಪೂರ್ತಿ ಏನು ನಾಗರಿಕರು ನಾವೆಲ್ಲ ಹೋಗಿ ಪ್ರಶ್ನೆ ಮಾಡಿದಾಗ ಅವರು ಇಲ್ಲ ಈ ಸಮೀಕ್ಷೆ ಇದೆ, ಯಾಕೆ ಸಮೀಕ್ಷೆ ಇದ್ದರೆ ಅದನ್ನು ನೋಟಿಸ್ ಬೋರ್ಡ್ ಮೇಲೆ ತಾವು ಅಂಟಿಸ್ಬೇಕಾಗಿತ್ತು, ಅವಾಗ ನಾಗರಿಕರಿಗೆ ಗೊತ್ತಾಗ್ತದೆ ಯಾರೂ ಬರ್ತಾ ಇಲ್ಲ. 18ವರೆಗೂ ಕಚೇರಿಯಲ್ಲಿ ಯಾವುದೇ ಕಂದಾಯ ಶಾಖೆಯಲ್ಲಿ, DCB ಶಾಖೆಯಲ್ಲಿ ಯಾವುದೇ ಸಿಬ್ಬಂದಿ ಲಭ್ಯವಿರುವುದಿಲ್ಲ 15 ಸಮೀಕ್ಷೆ ಇರೋದ್ರಿಂದ ಅಂತ ಹೇಳ್ಬಿಟ್ಟು ಆತ್ಬಿಡಿ, ಯಾರೂ ಬರೋದು ಇಲ್ಲ, ನೀವು ಪಾಪ ಒಂದು ದಿವಸ ಹಾಕೋದು, ಒಂದು ದಿವಸ ನೆಕ್ಸ್ಟ್ ಭಾನುವಾರ ಸೋಮವಾರ ಬರ್ತಾ ಇದೆ ಅನ್ನೋದು ಜನಕ್ಕೆ ಅಲ್ದಾಡ್ಸೋ ಕೆಲಸ ಮಾಡಬೇಡ್ರಿ ಅಂತ ಚರ್ಚೆ ಆಯಿತು. ಅವರು ಜಿಲ್ಲಾಧಿಕಾರಿಗಳ ಹತ್ರ ನಾನು ಮಾತಾಡಿಕೊಂಡು ನಾನು ಏನು ಮಾಡಬೇಕು, ಯಾವ ಥರ ಮೆಚ್ಚಿಸ್ಬೇಕು ಅಂತ ಮೆಚ್ಚಿಸ್ತೀನಿ ಅಂತ ಹೇಳಿದ್ರು. ಆಯ್ತು, ಸಂತೋಷ, ಮಾತಾಡ್ಕೊಂಡು ಮೆಚ್ಚಿಸಿ ಜನಕ್ಕೆ ಈ ಕಚೇರಿ 18ವರೆಗೂ ಇಲ್ಲ ಅಂದರೆ ಯಾರು ಬರೋದೇ ಇಲ್ಲ, ಕಚೇರಿಗೆ ಸದಸ್ಯರು ಬರೋಲ್ಲ, ಜನನೂ ಬರೋಲ್ಲ. ಸುಮ್ಮನೆ ಬರೋದು, ಇಲ್ಲಿ ಯಾರು ಇಲ್ಲದೆ ಇರೋದು, ಅಲ್ದಾಡೋದು ಹಾಕ್ಕೊಡ್ದು. ಸಮೀಕ್ಷೆ ಆದಮೇಲೆ ಆದರೂ ಕೂಡ ಕಚೇರಿಯಲ್ಲಿ ಇನ್ ಟೈಮ್ಗೆ ಅಧಿಕಾರಿಗಳು ಕೆಲಸ ಮಾಡುವಂಥ ಕೆಲಸ, ಅಧಿಕಾರಿಗಳ ಕೈಲಿ ಕೆಲಸ ಮಾಡಿಸುವಂಥ ಕೆಲಸ ಪೌರಾಯುಕ್ತರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ.